ಏನಾರ ಹಣೆಯಲ್ಲಿ ಬಡ್ಕೊಂಡೆ, ಎಂತವಾರ ಕೊಟ್ರು ನಮ್ಮ ಮನ್ಯಾಗ ನಮ್ಮ ಅವ್ವ ನಮ್ಮಪ್ಪ. ಯವ್ವ, ನಾವ್ ಅಲ್ಲಿ ಅರ್ಬಿ ನೋಡ್, ಮನೆ ತುಂಬ ಎಲ್ಲ ಹರಿಬೇಡ. ಫೋನೆಲ್ಲ ಹಚ್ತಾನಿದ್ರೆ ಏನಾಗ್ಯಾನ? ಹರ್ಯಾಗ ಎತ್ಕೊಂಡು ಕುಡಿಯಾಕ ಹೋಗಿರ್ಬೇಕವ. ಹಲೋ, ಎಲ್ಲಿ ಹೋಗಿ ಅಪ್ಪ? ಹರ್ಯಾಗ ಎತ್ಕೊಂಡು ಹೋಗಿಬಿಟ್ಟೆ ಕುಡಿಯಾಕ? ಎಂತವಂಗಾರ ಕೊಟ್ರು, ನನ್ನ ಬಾಳ್ಯಾರ ಹೆಂಗ್ಯಾಕಾತು? ಎಲ್ಲಾರ ಗಂಟು ಬಿದ್ದಿದ್ವಿ ಅಪ್ಪ ನನ್ನ ಹಣಿ ಬರ್ದಾಗ. ಹಿಂಗಾದ್ರೆ ನನಗೇನು ಬಾಳೆ ಆಗಂಗಿಲ್ಲ, ಹೋಗ್ಕೊಂಡು ನನ್ನ ತವ್ರ ಮನೆಗೆ. ನೀ ಅಲ್ಲೇ ಕುಡ್ದು ಬೇಡ. ಕಟ್ ಮಾಡ್ತ ನೋಡು.
ಸಾರಾಯಿ ಸೀಸೆಯಲ್ಲಿ ಕಾಣುವಳು. ನೀರೆಲ್ಲ ಆಗ್ಯಾವಲ್ಲ. ಎಲ್ಲಾರ ತುಂಬ್ಕೊಂಡ್ರಾತು. ಮಂಜಿ, ಏ ಮಂಜಿ, ಏನ್ ಮಾಡತ್ತಿದ್ದೆ ನಾನು ಗುಲ್ಗಂಜಿ? ಆಕೆ ಊಟಕ್ಕೆ ಚಿಕನ್ ಮಾಡಿದ್ರೆ ಕಟ್ಟಿನ ಸಾಂಬಾರ್ ಮಾಡ್ಯಾಳು. ಮಂಜಿ, ಏ ಮಂಜಿ.
ಬತ್ತವ್ವ ಇದು ಶನಿ.
ಯಾಕ್
ಒಳ್ಳೆ ಕೊಟ್ಬಿಡ್ತಾರ ನನಗ. ಹೊತ್ಕೊಂಡ್ರೆ ಕುಡಿಯಾಕ ಹೋಗುದು, ಹೊತ್ಕೊಂಡ್ರೆ ಕುಡಿಯಾಕ ಹೋಗುದು, ನನ್ನ ಜೀವನನ ಇದ.
108 ಸಲ ಹೋದ್ರೆ ನೀನ ಒಮ್ಮೆ ಹೋಗ್ ಕೊಡುವಲೆ.
ಎಂತ ಕೊಟ್ಕೋತಾರ ಒಳ್ಳೆ.
ಅಳ್ಬೇಡ, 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 ಅಳ್ಬೇಡ. ಒಂದ್ ಇಟ್ಟ ಕುಡ್ದು ಬಂದ್ರೆ ಇಟ್ಟ, ಇಟ್ಟ. ಅಳ್ಬೇಡ.
ಅದ ಇಟ್ಟಲ್ಲ ಇಡೀ ಜೀವನ ಏನ್ ಮಾಡಾಕತ್ತೈತೆ, ನನ್ನ ಎಂತದೈತೆ ಹೇಳಿ.
ಇಂದ್ ಒಂದೇ ದಿನ ಕುಡಿತೀನಿ, ಇಂದ್ ಒಂದೇ ದಿನ. ನಾಳಿಂದ್ರ ಒಟ್ಟ
ನಮ್ಮ ಅಪ್ಪ ನಮ್ಮ ಅವ್ವನೆಲ್ಲ ಕಳದಾಗೈತೆ.
ಶಾನ್ಯ, ಶಾನ್ಯ.
ಹಿಂಗಾದ್ರೆ ಅಳ್ಬೇಡ, ನಾ ಊರಿಗೆ ಹೋಗ್ಬಿಡ್ತೇನ.
ಅಳ್ಬೇಡ, ಇವತ್ತು ಕಸಕ್ಕೆ ಹೋಗಿ ಬಂದು ಒಂದ್ 100 ರೂಪಾಯಿ ಕೊಡು ನನ್ಗೆ.
ಎಲ್ಲಿ ಕೊಡ್ಲಿ ಅಪ್ಪ? ಇಟ್ರೆ ನಿನ್ ಹೆಣ ಚಂದ ಮಾಡ್ದಾಗೈತೆ.
ಏ, ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ. ಒಂದ 100 ಕೊಡ.
ಎಲ್ಲಿದ್ ಕೊಡ್ಲಪ್ಪ? 12 ಹೊಲ ತಿರ್ಗ್ಯಾಡಿ ದುಡ್ದ ನಿನಗ ಅದ 10 ರೂಪಾಯಿ ತಂದು ಕೊಟ್ರ, ನೀನು ಸಕ್ರಿ ಚಾ ಪುಡಿಗೆ ಏನ್ ಮಾಡ್ಲಿ ನಾನು?
ಮ್ಯಾಗಿಂದ 10 ರೂಪಾಯಿ ಐತಿ ನನ್ನ ಕಡೆ, 100 ಅಟ್ಟ ಕೊಡು.
ದುಡ್ದು ಕೊಡು ಗಂಡಸನ ಕುಡ್ದು ಅಡ್ಡಾಡಕತ್ರ ಒಂದ್ ಹೆಣ್ಣು ಏನ್ ಮಾಡ್ಬೇಕು?
ಇಂದು ಒಂದೇ ದಿನ ಕೊಡು, ನಾಳೆಂತ್ರ ಒಂದ್ ಹನಿ ಕುಡಿಯೋಲ್ಲ.
ಅನ್ನ ಕತ್ತೆ ಈಗ ಇದ ಬಾಳೆ ಆತ. ಯಾವತ್ತು ಎಂದರ ಬದಲಾಕಿ ಎಂದರ ತೆಗಿತೈತೆ.
ನಿನ್ ಮ್ಯಾಗ ಎಟ್ರ ಪ್ರೀತಿ ನಿನ್ಗೆ ಗೊತ್ತೈತಲ್ಲೋ?
ಪ್ರೀತಿ ಅದೇ ಏನ್ ತಗೊಂಡ್ ಏನ್ ಮಾಡೋದಂದ್ರ ಪ್ರೀತಿ.
ಒಂದ 100 ಕೊಡ.
ಹೆಂಡ್ರನ ಚಂದಂಗ್ ಕುಡಿಲಾರ್ದ ದುಡ್ದ ಚಂದಂಗ್ ಸಾಕ ಅದ ಪ್ರೀತಿ ಅಂತಾರ.
ಏನ್ ಚೆನ್ನಾಗಿ ಇಟ್ಕೋತ ನಾ ಗಿಳಿ ಹಂಗ್ ಸಾಕ್ತಾನೆ ನೀನು.
ಮದ್ವಿ ಆಗುತ್ತಾಗ ಹಿಂಗ ಅಂದೆ, ಮದ್ವಿ ಆಗಿ ಬಂದ್ ಬಂದ್ ಕಾಲ್ ಇಟ್ಕೊಂಡು ಇದ ಸಿರ್ಪಾದ ನಿಂದ. ಎಲ್ಲಿ 10 ರೂಪಾಯಿ ಕೊಡ್ಲಪ್ಪ ನೀನು? ನೀನ್ ಕೊಟ್ಟು ಕೊಟ್ಟು ಸಾಕಾಗೈತಿ, ದುಡ್ದು ದುಡ್ದು ಹಾಕಿ ಸಾಕಾಗಿ. ನಾನಂತ ಅವ್ರ ಮನೆಗೆ ಹೋಗ್ತೇನೆ, ಹೋಗ್ತೇನಪ್ಪ, ನಿನ್ ಕಾಲಾನ ಸಾಕಾಗಿ ಹೋಗೈತಿ.
ಬ್ಯಾಡ್ಲೆ, ಹೋಗ್ಬ್ಯಾಡ್ಲೆ.
ಹೋಗ್ತೀನಪ್ಪ.
ಹೋಗ್ಬ್ಯಾಡ್ಲೆ.
ಸರಿಯಪ್ಪ, ನಾ ಹೋಗ್ತೇನೆ. ಬ್ಯಾಡಪ್ಪ, ನೀನು ಅಲ್ಲೇ ಬಂದು ನಮ್ಮ ಅಪ್ಪ ಏನ್ ಹೇಳ್ತಿ ಹೇಳು.
ಹೋಗ್ಬಾಡ್ಲಿ.
ಸರಿ, ನಾ
ನಿಮ್ಮ ಅಪ್ಪಾಗಾದ್ರೆ ಹೇಳ್ತಾನೆ, ಹೋಗ್ಬಾಡ್ಲಿ, ಹೋಗ್ಬಾಡ್ಲಿ, ಹೋಗ್ಬಾಡ್ಲಿ.
ಇಲ್ರಿ, ನಾ ಹೋಗ್ಕೊಂಡ್ರೆ. ಅಂತವ್ಗಾರ ಕೊಟ್ರು ಬಾಳೆ ಹಿಂಗ್ಯಾಕಾಗಿ ಹೋತು, ನನ್ನ ದನಿ ಬರೋರೆ ಅಂತದೈತು. ಯಪ್ಪ, ಯಪ್ಪ, ವೈನಿ, ವೈನಿ. ವೈನಿ, ವೈನಿ.
ಇದ್ಯಾಕ್ ಬತ್ತ ಮತ್ ಸಿನಿ? ಏನವ, ಏನ್ ಕೆಲ್ಸ ಬೇಕು? ಬಂದೇನ?
ಯಾಕಿಲ್ವ, ನನ್ನ ಗಂಡ ಭಾಳ ಕುಡಿಯಾಕತ್ತಾನು. ನಮಗರ ಯಾರು ಆಸ್ರದಾರ ಹೇಳು? ತಾಯಿಗೆ ಅದಾಳು, ಯಾರ್ದಾರ ಕೇಳಾರು. ಅದಕ್ಕೆ ನನ್ನ ಗಂಡ ಬುದ್ಧಿ ಕಲ್ಸ್ಬೇಕಂತೇಳಿ ತವ್ರ ಮನೆಗೆ ಬಂದನವ.
ಯಾರ ಗಂಡ ಸುದ್ದದಾರು? ಎಲ್ಲಾರ ಗಂಡ ಅವ್ರದಾರ. ನಿಮ್ಮ ಅಣ್ಣಾರ ಏನ್ ಸುದ್ದದನು? ಅಲ್ಲೇ ಸಂಭಾಳ್ಸ್ಕೊಂಡ್ ಹೋಗುದುವ. 4 ದಿನಕ್ಕೊಮ್ಮೆ ಬಂದ್ರೆ ಹೆಂಗಿದ?
ಬಿಡು ವೈನಿ, ಅಣ್ಣ ಎಲ್ಲಿದಾನು?
ನಿಮ್ಮ ಅಣ್ಣ ನನಗರ ಎಲ್ಲಿ ಹೇಳ್ತಾನ? ಅಡ್ಡಾಡ್ಕೋತ ಹೋಗಿದಾನ, ನನಗೂ ಹೇಳುದಿಲ್ಲ. ಆದ್ರೆ ನಾ ಎಲ್ಲಾ ಸಂಭಾಳ್ಸ್ಕೊಂಡ್ ನಿನ್ಗತೆ ಬರುದಿಲ್ಲ 4 ದಿನಕ್ಕೊಮ್ಮೆ.
ವೈನಿ, ಇರ್ಲಿ ಬಿಡು, ಕುಡಿಯಾಕ ಒಂದಿವ್ಸ ನೀರಾರ ಕೊಡು, ನೀರಡಿಕೆಗೈತಿ. ಇಲ್ಲೇ ಬಾಗಲ್ದ ನಿಂದ್ರಸ್ಕೊಂಡ್ ಮಾತಾಡಕತ್ತಿ.
ನೀರ?
ಹ್ಞೂ.
ತಣ್ಣಗ್ ತಡಿ. ನಿಮ್ಮ ಅಣ್ಣ ಬರ್ತಾನು, ಈಗ ಬರೋ ಟೈಮ್ ಆಗೈತಿ. ಅಲ್ಲಿ ಕುಂಡ್ರು, ಏನೈತಿ ಬಗೆ ಹರ್ಸ್ಕೊಂಡ್ ಹೋಗಕ್ಕೆ. ಬರೇ ಇದ್ನ ಕೇಳೋದೈತಿ.
ನೀರು ಕುಡಿದ್ರೆ ಏನು ಬಾಯಾರಿಕೆನ ಇದಾಗಂಗಿಲ್ಲ. ನಮ್ಮ ಅಪ್ಪರ ಸಿಗ್ತಾನ, ನಾನು ನೋಡ್ತೀನಿ. ಎಲ್ಲಿ ಕಾಣ್ತಲ್ಲ. ಅಪ್ಪ, ಏ ಅಪ್ಪ.
ಯಾಕವ್ವ ತಂಗಿ, ಬಂದಿ? ಬಾ ಬಾ.
ಯಪ್ಪ.
ಯಾಕವ್ವ, ಏನೈತಿ?
ಕೊಟ್ಟು ಬಂದಿರಪ್ಪ ಕುಡ್ಕಾಗ, ಒಂದು ದಿನ ಕುಡಿಲಾರ್ದೆ ಇರಂಗಿಲ್ಲ, ಬಡಿತಾನು.
ಹೌದು, ಏನ ಹೇಳವ ಸಿತ್ತಮ್ಮಗ ಅಂದ್ರೆ ಎಟ್ ಹೇಳಿ ಹೇಳಿ ನನಗೂ ಬ್ಯಾಸರ ಬಂದೈತಿ. ನಡಿ ನೋಡುನು ನಡಿ. ಮತ್ತೆ ಅವ ನಮ್ಮ ಬಸ್ಸು ಎಲ್ಲಿ ಹೋಗ್ಯಾನ ಅಡ್ಸಿಗ ನಮಗ ಹೋಗಿ ಬರೋಗೋ ನಿಮ್ಮ ತಂಗಿ ತಕ್ಕತ್ತ ಅಂದ್ರುನು ಹೂ ಅವ ಹ್ಞೂ ತಾನು ಗಪ್ ಅಡ್ಯಾಡ್ಕೊತ ಹೋಗ್ತಾನು. ಆಯ್ತು, ನಿಮ್ಮ ಅವ್ವ ಬೈಕ್ ನಿಗಿರಿ ಹೋದಳು, ನಾಯರ್ ಎಟ್ ಹೊಡ ಬಡಿಲಿವ ಇನ್ನ.
ನಮ್ಮ ಅವ್ವ ಇದ್ದಿದ್ರೆ ನಮ್ಗೆ ಯಾಕೆ ಹಿಂಗ್ ಬರ್ತಿತ್ತಪ್ಪ?
ಏನಿರುವ ಮತ್ತಿನ್ನೇನ್ ಬಂದಂಗ ಇರಬೇಕಲ್ಲ.
ಒಯ್ನೆ ಸಿಟ್ಟು ಪುಟ್ಟಿ ಮಾಡ್ತಾಳು, ಅಲ್ಲೇ ಕೂತ್ ಬಗೆ ಹರ್ಸ್ಕೊಂಡು ಹೋಗುತ್ತಾಳು. ನಮಗೆ ಯಾರ್ದಾರು?
ಇಲ್ಲ ನೋಡೋಣ, ಅಳ್ಬ್ಯಾಡ ಗಪ್ಪೇನ.
ನೀ ಇರುತ್ತಲೇನ ಹೆಂಗ? ನೀ ಮುಂದಕ್ಕೆ ಹೋದಿಂದ ಹೆಂಗ?
ಅಳ್ಬೇಡ ಅವ್ವ, ಬಾ. ಯಾಕ ಅಳ್ತಿ? ಬಾ, ನಿಮ್ಮ ಅಣ್ಣದಾನ ಹುಲಿ ಅಂತ ಅವ ಹೇಳೋಣ ಬಾ. ಯಾರ್ಯಾರು ಕರ್ಕೊಂಡ್ ಹೋಗಿ ಆಸೆ ತಮಗ್ ಹೇಳಿ ಬರ್ತಾನ ಬಾ. ನಾ ಏನ್ ಮಾಡ್ಲಿ, ನನಗೂ ಹೇಳಿ ಹೇಳಿ ಬ್ಯಾಸರ ಬಂದೈತೆ ಅವಾಗ. ನೋಡೋಣ ಬಾ.
ಹುಲಿ ಅಂತ ಅನ್ನಿದ್ದ ನಮ್ಮ ಅತ್ತಿಗೆ ಇಷ್ಟು ಮಾಡ್ತಾಳ ನನಗ.
ಇರ್ಲಿ ಹೇಳವ್ವ, ಆಕೆ ಮತ್ತೆ ಹೇಳ್ರ ಅವ್ರ ಮಾತು ಕೇಳೋದಿಲ್ವ, ಇನ್ನೇನ್ ಮಾಡ್ಲಿ, ಏನ್ ಮಾಡುದು? ಆಕೆ ಮಗ್ ನೋಡು ಹೋಗಿ ಬರೋಗ ಅಂತೇಳಿ ಅಂದ್ರುನು ಹೋಗಿ ಬರಾಕಿಲ್ಲ. ಹಗಲೆಲ್ಲ ಬಾ ಹೋಗಿ ಬಾ ಮಗಳ ಮನೆಗೆ ಅಂದ್ರುನು ಕೇಳಂಗಿಲ್ಲ. ನಾಳೆ ಮಾಡ್ಲಿ ನಡಿ. ಬಾ ತಂಗಿ ಬಾ. ಬಾ. ಪದ್ಮ, ಏ ಪದ್ಮ.
ಹೇಳ್ರಿ ಅಮ್ಮ.
ಯಾಕೆ ಮಂಜು ಜಗಾಡಿ ಬಂದಾಳತ್ತ ಗಂಡನ ಕೂಡ ಅವ ಕುಡಿದು ಬಡ್ದು ಕಳ್ಸ್ಯಾನತ್ತ. ಈಗ ಚಾರ ಮಾಡುವ ಚಾ ಕುಡ್ದ ನೋಡ್, ನಾವು ಬಸ್ಸು ಬರ ನಾವು ಕರ್ಕೊಂಡವ್ರ ಹೋಗ್ತ ನೋಡಿ ಏನತ್ತ ನಾವು ಏನ್ ಕಿರಿಕಿರಿ ಹೆಚ್ಚಾಗೈತಿ ಏನತ್ತ ನೋಡ್ ನೋಡಿ ಸೀತಮ್ಮಂದ್ರ. ತಂಗಿ, ನಿಮ್ಮ ಅಣ್ಣ ಬರ್ತಾನ, ಅಳಬೇಡನ. ಅವನ ಒಂದ್ ಇವ್ನ ಕರ್ಕೊಂಡ್ ಹೋಗಿ ಅವ್ನ ಬುದ್ಧಿ ಕಲ್ಸು. ಅವಾಗ ಸೊಕ್ಕ ಬಂದೈತಿ ಅವ ಸೀತಮ್ಮಗಂದ್ರ. ನೀ ಗಪ್ಪಿನ ಅಳಬೇಡ. ಅದೊಂದ್ ಕಪ್ ಕೊಡ್ತಂಗಿ ಮೈಯ ಒಂದ್ ಕಪ್ ತಗೋ, ಚಾ ಕುಡಿ.
ತಗೋರ್ವಾ.
ಕುಡಿ, ಅಳ್ಬೇಡ, ಕುಡಿ. ನಿಮ್ಮ ಅಣ್ಣ ಬರ್ತಾನ, ಬರಾನ ಹೇಳೋಣ ಅವಂಗ ಬುದ್ಧಿ ಕಲ್ಸೋಣ.
It's the motherfucking D-O-Double-G. It's the motherfucking D-O-Double-G.
ಬಂದ್ ನೋಡುವ ನಿಮ್ಮ ಅಣ್ಣ ಈಗ ಎಲ್ಲಿ ತಿರ್ಗಾಡ್ಕೊತ ಹೋಗ್ಯದ, ಹರ್ಯಾಗ ಹೋಗ್ಯಾನ, ಈಗ ಬಂದಾನ ನೋಡು. ಊಟ ಇಲ್ಲ ಏನಿಲ್ಲ, ಅವ ಹೋಗ್ತಾನ. ಏನ ಅವಾಗರ್ ಏನ್ ಹೇಳೋದು ಐತಿ ನಾ.
ಪದ್ಮಾ, ಪದ್ಮಾ.
ಅಣ್ಣ.
ಯಾವಾಗ ಬಂದಿವ?
ನಾನು ಇದೇ ಬಂದನೆ ಅಣ್ಣ.
ಆರಾಮದಿ?
ಆರಾಮದನೆ ಅಣ್ಣ.
ಯಾಕೆ ಯಾಕೆ ಅಳತಿ?
ಅಂತ ಗಂಡಗ್ ಮಾಡ್ಬಿಟ್ರಿ ಏನ್ ಮಾಡುದು?
ಏನಾಗೈತೆ? ಏನಪ್ಪ?
ದಿನ ಕುಡಿಯೋದು, ದಿನ ಬಡಿದು.
ಹೌದು, ಇಲ್ಲ ಬಾ ಹೇಳು, ನಂಗೇನು ಚಿಂತೆ ಮಾಡಕ್ ಹೋಗ್ಬೇಡ, ಬಾ ಕುಂಡ್ರ ಕುಂಡ್ರ, ಊಟ ಮಾಡಿದಿಲ್ಲ?
ಎಲ್ಲಿ ಊಟ ಅಣ್ಣ?
ಯಾಕ?
ವೈನಿ ಸಿಟಕ್ ಪುಟ್ಟಕ್ ಮಾಡಾಕತ್ತಾರ ವರ್ಷನ.
ಏ, ಹಂಗ ಯಾಕೆ ಮಾಡ್ತಾಳಕಿ?
ಒಟ್ಟ ನೀರ್ ಕೊಟ್ಲು, ಅಲ್ಲೇ ಕೂತ್ ಅಲ್ಲೇ ಬಗೆಹರಿಸ್ಕೊಂಡು ಹೋಗಂದ್ಲ.
ಹೌದು, ಇಲ್ಲ ಹೇಳ್ತಾನ, ಚಿಂತೆ ಮಾಡ್ಬೇಡ. ಪದ್ಮಾ, ಪದ್ಮಾ.
ಏನ್ರಿ?
ಆ ತಂಗಿ ಬಂದಾಳು, ಮತ್ತ ಅದು ನಾಷ್ಟಾ ಪಟ ಊಟಕ್ಕೆ ಕೊಡ್ಲಿಲ್ಲ.
ನಾ ಬಾ ಅಂದ್ರಲ್ಲ, ಆಕೆ ಹೊರಗ್ ಕುಂದ್ರತನ ಬರೋ ಮಟ ಆತಂದಳ್ರಿ.
ಏನ್ ಹುಚ್ಚದಿ ನೀನ? ಕುಂಡ್ರ ತಂಗಿ, ಊಟ ಪಟ ಮಾಡಕತ್ತ ಕುಂಡ್ರ. ಯಾಕೋ ಆಕಿ ಹಂಗ್ ಮಾಡ್ಕೊತ ಭಾಳ ಸಿಟ್ ಮಾಡಕಾತಾಳು. ಊಟಕ್ಕೆ ಪಟಕ್ ಮಾಡ ಏನ.
ಹ್ಞೂ, ಆಯ್ತ್ರಿ.
ಮಾಡ ಹೋಗ್.
ನೋಡು ಬಸಣ್ಣ.
ಹ್ಮ್, ಹೇಳ್ರಿ.
ಆಕಿ ಗಂಡ ಕುಡಿಯಾಕತನ, ಜಗಳಾಡಿ ಬಂದಾಳ ನಿಮ್ಮ ತಂಗಿ. ಮತ್ತ ಆಕಿ ನೋಡಿ ಚಲ್ತಂಗ್ ಬುದ್ಧಿ ಹೇಳಿ ಬಾಪ. ಮತ್ ನಿಮ್ಮ ಅವ್ವಾರಿ ಹೋದ್ರ ಗೊಟಕಂದ.
ಇಲ್ಲ, ಹೇಳಿ ಬರ್ತೂ.
ಹಾ, ಮತ್ತ ಅದಕ್ಕಾಗಿ ನೋಡಿ, ದಿನಕ್ಕೆ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಜಗಳ ಜಗಳ ಬಂದ್ರ ನಮ್ದು ಚಲೋ ಅಲ್ಲ, ನಿಮ್ದು ಕೆಮ್ಮತ್ತಲ್ಲ, ನಾಲ್ಕು ಮಂದ್ಯಾಗ ಅಡ್ಯಾಡವ್ ನೀ ದಿನ ಇರ್ತಾನ ಮಾಡ್ಕೋತ.
ಹ್ಮ್ ಹ್ಮ್
ಅದಕ್ಕಾಗಿ ನೋಡಿ ಅಟ್ ಹೇಳಿ ಅಟ್ ನಾನು ಬರ್ತಾನ. ಆದ್ರ ಅಟ್ ಚಲೋ ಅನ್ನೋರು ಒಂದಿಬ್ರು ಹಿರಿಯರ ಕರ್ಕೊಂಡ್ ನೋಡಿ ಅವ್ನ ತಾಕೀತ್ ಮಾಡಿ ಬಾಪ.
ಇಲ್ಲ, ಅವ ಹಿಂಗಾಗಿರ್ತಾವ, ಗಂಡ ಹೆಂಡತಿ ಜಗಳ ತಗೊಂಡು ಮುಳುಗುತ್ತಕ್ಕಾತ ಆಗಿರ್ತಾವ. ನೋಡು, ಬಗೆಹರಿಸಿ ಬರ್ತಾನ, ಏನ್ ಚಿಂತೆ ಮಾಡಕ್ ಹೋಗ್ಬೇಡಪ್ಪ, ಆರಾಮಿರ್ತೀನಿ.
ನಾನು ನೋಡಿ ಬರ್ತಾನ, ಆದ್ರ ನೀನ್ ಬಾ ಅಂದ್ರ.
ಇಲ್ಲ, ಇಲ್ಲ. ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಎಲ್ಲ ಬಗೆಹರಿಸಿ ಬರ್ತನು.
ನೋಡಿ ಹೇಳಪ್ಪ, ಅದು ಹಗಲೆಲ್ಲ ಹಗಲೆಲ್ಲ ಬಂದ್ಕೊಂಡ್ರು ಚಲೋ ಅಲ್ಲ.
ಇಲ್ಲ ಇಲ್ಲ, ಆಯ್ತಲ್ಲ, ನಾ ಬಗೆಹರಿಸಿ ಬರ್ತೀನಿ ಏನ.
ಹಾ,
ತಂಗಿ, ಏನು ನಿಮ್ಮ ಜಗಳ?
ಅಣ್ಣ, ದಿನ ಕುಡ್ದು ಕುಡ್ದು ಬರುದು, ನನ್ನ ರೊಕ್ಕ ಬೇಡ್ದು, ಕುಡಿಯಾಕ ಸದಕ್ಕೆ ರೊಕ್ಕ ಬೇಡ್ದು, ದುಡ್ದು ಹಾಕಂಗಿಲ್ಲ. ಕುಡ್ದು ಬರುದು ಬಡಿದು, ಕುಡ್ದು ಬರುದು ಬಡಿದು. ನನಗ ಸಾಕಾಗಿ ಹೋಗೈತ್ ನೋಡಣ್ಣ. ನನ್ನ ಎಂತ ಮನೆಗಾರ ಕೊಟ್ರು.
ಇಲ್ಲ, ಚಿಂತೆ ಮಾಡಬೇಡ, ಎಲ್ಲಾರ ಮನ್ಯಾಗ ಎಲ್ಲವೂ ಇರ್ತಾನ. ಏನ ಎಲ್ಲಾ ಕಡೆ ಸಣ್ಣ ಪುಟ್ಟ ಜಗಳ ಆಗೋನು, ಗಂಡ ಹೆಂಡ್ರ ಜಗಳ ನೋಡಿ ಬಗೆಹರಿಸಿ ಬರ್ತಾನೋ, ಚಿಂತೆ ಮಾಡಕ್ ಹೋಗ್ಬೇಡ. ಬೇಡ, ಸುಮ್ಮನೆ ನೀ.
ಅಣ್ಣ, ನಾವು ಹೋಗಂಗಿಲ್ಲ ವಾಪಸ್ ಗಂಡನ ಮನೆಗೆ.
ಹಂಗೇನ್ ಮಾಡಕ್ ಹೋಗ್ಬೇಡ ತಂಗಿ. ನೋಡು, ಸಣ್ಣ ಪುಟ್ಟ ಗಂಡನ ಮನ್ಯಾಗ ಎಲ್ಲ ಜಗಳ ನಡೆಯುವ. ಏನ ತವ್ರ ಮನ್ಯಾಗಿದ್ರೆ ಹಿಂದಿನ ಕಿಮ್ಮತ್ತ ಬರಂಗಿಲ್ಲ. ಕೊಟ್ಟ ಏನು ಕುಲದ ಹೊರತಂತ ಗಂಡನ ಮನ್ಯಾಗ ಎಷ್ಟೋ ಕಷ್ಟ ಬಂದ್ರು ಗಂಡನ ಮನ್ಯಾಗಿದ್ರೆ ಚಲೋ. ಏನ ಹಗಲೆಲ್ಲ ಹಗಲೆಲ್ಲ ತವ್ರ ಮನೆ ಸರಿ ಆಗಂಗಿಲ್ಲ ತಂಗಿ. ನೋಡ, ತಿಳುವಳಿಕೆ ಹೇಳಿ ಬಿಟ್ಟು ಬರ್ತೀನಿ. ಏನ ಇನ್ನೊಂದ್ ಎರಡು ದಿನ ಹೋಗ್ಲಿ, ಬಿಟ್ಟು ಬರ್ತೀನಿ.
ನೋಡಪ್ಪ, ನೀನು ಅಟ್ ಹೇಳಿ ಆಕಿ ಅವ ಬುದ್ಧಿ ಕಲಿಸಿ ಬಿಟ್ಟು ಬಾ ಅಂದಿಟ್ಟ.
ಚಿಂತೆ ಮಾಡಬೇಡಪ್ಪ ನೀನು, ಸುಮ್ಮ ಆರಾಮಿರು. ನಾ ಎಲ್ಲ ಬಿಟ್ಟು ಎಲ್ಲ ಹೇಳಿ ಇನ್ನೊಂದ್ ಎರಡು ದಿನ ಹೋಗ್ಲಿ, ಹೋಗಿರ್ಲಿ. ಅವನು ಏನ ಕತೆ ಆಕತಿ ಆದ್ರ ಮಾತಾಡಿದ ಮಾಡ ಬಗೆಹರಿಸಿ ಬರ್ತೀನಿ.
ಆಯ್ತು, ನಿಮ್ಮ ಅಣ್ಣ ಬಂದು ಎಲ್ಲ ಸುದ್ದಿ ಮಾಡ್ತಾನು. ಈಗ ಊಟ ಅದು ಮಾಡಿ ಮಾಡಿ ಹೋಗಕ್ಕೆ.
ಪದ್ಮಾ, ಊಟಕ್ಕೆ ರೆಡಿ ಆತು?
ರೆಡಿ ಆಗೈತ್ರಿ, ಕೈ ತೊಳ್ಕೊರಿ.
ಈ, ಊಟ ಮಾಡ್ಯಾರಂತ, ಊಟಕ್ಕೆ ರೆಡಿ, ಮತ್ತೆ ಕೈ ತಕೋ ಬಾ. ಹೇಳ ಹೇಳ, ನೀನು ಊಟ ಮಾಡ.
ಹಾಂ, ನಡಿಯಪ್ಪ.
ಅವನ ತಂದೆ ತಾಯಿ ಇದ್ದಾಗ ಮದುವೆ ಆಗೋಕ್ಕಿಂತ ಮೊದಲು ಜೀವನನ ಬೇರೆ, ಮದುವೆ ಆದ್ಮೇಲೆ ತನ ಬೇರೆ. ಹ್ಯಾಂತಂದ್ರೆ ಒಂದು ನಡಗಾಂಬ ಇದ್ದಂಗೆ ಮನೆಯೊಳಗೆ. ಹೆಣ್ಣಂದ್ರೆ ಈ ಮನೆಗೆ ಬೆಳಕಿದ್ದಂಗೆ. ಇನ್ನು ನಾ ಕುಡಿಯೋದು ಬಿಟ್ಟ ಹೆಂಡ್ತಿನ ಕರ್ಕೊಂಬಂದು ಚೆನ್ನಾಗಿ ಬಾಳ್ವೆ ಮಾಡ್ಬೇಕು. ಇಂದಿಗೆ ಇದನ್ನು ಬಿಟ್ಟು ಬಿಡ್ತೀನಿ ನೋಡಿ ಕುಡಿಯೋದು. ಅಷ್ಟು ಸಕ್ಸಸ್ ಮಾಡ್ತೇನೆ ನಾನು.
ಬಂದಪ್ಪ, ಬಾ ಬಾ.
ನಮಸ್ಕಾರ ರೀ.
ನಮಸ್ಕಾರ ಬಾ.
ಏನ್ ಮಾಡ್ತೀರಿ?
ಏನಿಲ್ಲ, ಅದು ಮೇವ ಇದ್ನಾರ ಜೋಡ್ಸಿರತ್ತೀನಿ. ಈಗ ಬಂದೆ.
ಈಗ ಬಂದ್.
ಹ್ಮ್, ಆರಾಮದಿ?
ಆರಾಮದಿಮ್ಮ, ನೀವು ಆರಾಮದಿರಿ?
ನಾವು ಆರಾಮದೇವಪ್ಪ.
ಎಲ್ಲಿ ಹೋಗೈತಿ ಮ್ಯಾಳೆಲ್ಲ?
ನಾಳೆ ಆ ಕಡೆ ಈ ಕಡೆ ಹೋಗ್ಯಾರಪ್ಪ ಎಲ್ಲಾರು. ನೋಡಿ. ತಂಗಿ, ಏ ತಂಗಿ, ಏನ್ ಮಾಡತ್ತಿದಿ? ನೀರ್ ತಗೊಂಡ್ ಸರಿಗೆ ಬಾರಪ್ಪ, ಬಾರಪ್ಪ.
ಬನ್ನಿ.
ಬಸಣ್ಣ ಹಳೆಯ ಬಂದ ನೋಡಪ್ಪ.
ಬಂದಿ ಬೀಗ್ರ.
ಬಾ ಬಾ.
ಹ್ಞೂ.
ಕುಂಡ್ರಿ ಕುಂಡ್ರಿ, ಅಲ್ಲೇ ಅಲ್ಲೇ ಕುಂಡ್ರಿ ನೀವು.
ಇಲ್ಲೇ ಕುಂದ್ರಲಿ.
ಮತ್ತೇನಪ್ಪ, ಏನೇನು ಜಗಳ, ನಿಮ್ಮ ಸಮಾಚಾರ ಏನೇನ?
ಏನಿಲ್ಲ ಮಾಮ, ಒಂದಿಟ ಒಂದ್ ದಿವಸ ಸ್ವಲ್ಪ ಕುಡಿದು ಬಂದಿನ್ರಿ.
ಹಾ.
ಬಂದಾದ್ಲಿ ಮಾಮ, ಜಗಳ ಆಡಿ ಬಂದಾಳ್ರಿ.
ಹಂಗ ಹುಚ್ಚುಗತಿ ಮಾಡಬಾರ್ದು. ಹೆಂಗ್ ಜೀವನ ಮಾಡುದ್ ನೀವು?
ಇಲ್ಲ ಮಾಮ, ನಾ ಏನು ಬಡ್ದಲ್ಲ ಆಕಿನ.
ಬರ್ದಿದ್ದ ಹೇಳಿಲ್ಲ, ಕುಡ್ದ ಕಾಡ್ತಾನೋ, ಏನ್ ಮಾಡ್ತಾನೋ, ಸಂತೆ ಅನ್ನಂಗಿಲ್ಲ, ಪ್ಯಾಟ್ ಅನ್ನಂಗಿಲ್ಲ. ಹೆಂಗತ್ತ ಹೆಣ್ಮಕ್ಳ ಜೀವನ ಹೆಂಗ್ ಮಾಡ್ಬೇಕು? ಬುದ್ಧಿ ಹಾಕಲ್ಲ ಇಲ್ಲಪ್ಪ ನಿನಗೆ ಒಟ್ಟ. ಏನು?
ಇಲ್ಲ ಮಾಮ, ಇದೊಂದು ತಪ್ಪಾಗೈತಿ.
ತಂಗಿ, ತಂಗಿ.
ಓಯ್.
ಬಾಯ್ ಕುಂಡ್ರಿ. ಏನೇನ ಏನ್ ಸಮಸ್ಯೆಯಿಂದ ಏನೇನು ಹೇಳೋಡು.
ಏನೇನ ಬರೇ ಕುಡಿತಾನು, ಮನೆಗೆ ಒಂದ್ 10 ರೂಪಾಯಿ ಕೊಡಂಗಿಲ್ಲ, ಸಂತಿ ತರಂಗಿಲ್ಲ.
ಹಾ.
ಕುಡಿದು ಹೋಗ್ಬಿಡುದು ಅತ್ತಾಗ ಅಡ್ಡಾಡ್ಕೋತ.
ಹಾ.
ಯಾರ್ ಕಟ್ತಾರ ಅವ್ರ ಜೋಡಿ ಹೋಗ್ಬಿಡುದು. ಒಟ್ಟ ಒಂದ್ 10 ರೂಪಾಯಿ ಅವೇ ನನಗೇನ್ ದುಡ್ಡು ಕೊಟ್ಟಿಲ್ಲ.
ಯಾಕೋ ಹಂಗ್ಯಾಕ್ ಮಾಡ್ತೀನಿ?
ಮಾಮ, ಕೊಟ್ಟನ್ ಹೇಳ್ರಿ, ಹಂಗ ಸುಳ್ಳು ಹೇಳ್ತಾಳು.
ಏ, ಹುಚ್ಚಗತಿ ಮಾಡಕ್ ಹೋಗ್ಬೇಡ. ಈಗೆಲ್ಲ ಹೆಣ್ಣು ಸಿಗೋಲ್ಲ ಈಗ. ಸುಮ್ ನಾವೇನೋ ನಮ್ಮ ಅಪ್ಪ ಅವ್ವ ಮಗಳಿದ್ರು ಕೊಟ್ಟಾರ, ನಾ ಏನ್ ಸಣ್ಣವಿದ್ನಿ ಇರ್ಲತ್ತೇಳಿ ನಮ್ಮ ತಂಗಿನ ಕೊಟ್ಟಿವಿ. ಏನ್ ಹುಚ್ಚದು ನೀನ?
ಇಲ್ಲ ಮಾಮ, ತಪ್ಪಾಗೈತಿ, ಒಂದ್ಸಲ ಕಳಿಸ್ಬಿಡ್ರಿ.
ಏನು?
ಏನೆಲ್ಲ ಊಟಕ್ಕ
ಹಂಗಲ್ಲ, ನಾವು ಬಂಗಾರ ಅಂತ ಹಳೆ ಆತೇಶನ್ ನೋಡಿ ಕೊಟ್ಟವಿ. ಚಲೋ ಇರ್, ಗಂಡ ಹೆಂಡತಿ ಚಲೋ ಇರ್ಬೇಕಲ್ಲ ನೀವು. ಮತ್ತೆ ನೀನ್ ಮೋತಿ ಈ ಕಡೆ, ಆಕಿ ಮೋತಿ ಆ ಕಡೆ ಅಂದ್ರೆ ಹೆಂಗಪ್ಪ ಏನ?
ಬಂಗಾರ ಅಂತ ಆಯ ಬಂಗಾರ ಅಂತ ಆಯ ಅಂತೇಳಿ ನಾನು ಇಂಥವ್ ಕೊಟ್ಟೆ, ನನ್ನ ಜೀವನ ಅಳಗಲ್ ಮಾಡಿಟ್ರಿ.
ತಂಗಿ, ಚಿಂತೆ ಮಾಡಕ್ ಹೋಗ್ಬೇಡ. ಅವ ಸರಳ ಇದ್ರ ಇರ್ತಾನ, ಇಲ್ಲ ಅಂದ್ರೆ ಏನತ್ಲೆ ಆರಾಮ ಇಲ್ಲ ಅಂತ ಇದ್ದ ಇರ್ತೀನು ಇರ್ಲಿಕ್ಕೂ ಪಾಸರ್ನು. ಚಿಂತೆ ಮಾಡಕ್ ಹೋಗ್ಬೇಡ ನೀ. ಏನಾಯ್ತ?
ಮಾಮ, ಕುಡಿದು ಬಿಟ್ಟೇನ್ರಿ ಈಗ. ಒಟ್ ಹೆಣ್ಣಿಲ್ಲದ ಮನಿ ನಡ್ಗಾಂಬಿರದಂಗ ಆಗೈತಿ.
ಮತ್ತಲ್ಲೋ, ಆ ನನ್ನ ತಂಗಿ ನೋಡಿ ಹಂಗ ಸರಿ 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 ಸಾಕಯ್ಯ.
ಇಲ್ಲ ಮಾಮ, ಒಟ್ಟಿನ ಚಂದ ನೋಡ್ಕೋತ ಮಾಡ್ರಿ, ಎಲ್ಲ ಕುಡಿದ್ ಬಿಟ್ಟೇನಿ.
ಅಲ್ಲೋ, ನಿಂಗ್ ಬುದ್ಧಿ ಹಾಕಲ್ಲ ಐತ ಐತಲ್ಲೋ.
ಇಲ್ಲ ಮಾಮ, ಕಾಲ್ ಬೀಳ್ತಾನು.
ಏ, ಹಂಗ ಬೇಡ, ಚಂದಂಗಿ ಜೀವನ ಮಾಡ್ಕೊಂಡ್ ಮಾಡ.
ಹ್ಞೂ.
ಏನ?
ಹಾ.
ಇನ್ನೊಂದ್ 2 ದಿನ ಬಿಟ್ಟು ಕಳಿಸ್ಕೊಡ್ತೀನಿ, ಚಿಂತೆ ಮಾಡಕ್ ಹೋಗ್ಬೇಡ. ಆರಾಮ ಗಂಡ ಹೆಂಡತಿ ಜೀವನ ಮಾಡ್ರಿ.
ಹಾ.
ಏನ ಯಾಕ ತಕೊಂಡಿ ಜೀವನಕ್ಕಿಂತ ಜಾಯ್ಕ್ ಮಾಡೀನಿ. ತಂಗಿ ಅಂದ್ರೆ ಹೆಂಗ, ಒಡ ಹುಟ್ಟಿದ ತಂಗಿ ಅಂದ್ರ ಅದನ್ನು ಪ್ರಾಣಕ್ಕಿಂತ ಹೆಚ್ಚಂತ.
ಹ್ಮ್.
ಹಂಗ ಜೋಪಾನ ಮಾಡೀನಿ, ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮ. ನಾ ಹೆಂಗ ನೋಡ್ಕೊಂಡಲ್ಲ ಹಂಗ ನಿನಗ್ ಕೊಟ್ಟನಿ, ಹೌದಲ್ಲ ನೀ?
ಆಯ್ತಮ್ಮ ಮಾಮ, ಎಂದ ಕಳಿಸ್ಬಿಡ್ರಿ.
ಇದನ್ನ ಕಳಿಸ್ಬಿಡ್ಲಿ. ಆಯ್ತು, ಕರ್ಕೊಂಡು ಹೋಗ್ಯಾ ಕಮ್ಗೆ ಇದು ಮಾಡ. ಏನ ಚೆನ್ನಾಗಿ ಜೀವನ ಮಾಡ್ಕೊತ ಹೋಗ್ರಿ.
ಹಾ.
ನೋಡಪ್ಪ, ಇನ್ನೂ ರೇಟ್ ನಾ ಇಂದ ಇರಾವ, ನಾಳೆ ಹೋಗಾವ.
ಇಲ್ಲ ಮಾಮ, ಚೆನ್ನಾಗಿ ನೋಡ್ಕೊತ ಮಾಮ.
ಹೆಂಡತಿನ ಮುಂದೆ ಹಾಕೊಂಡ್ ಹೋಗಟ, ಚೆನ್ನಾಗಿ ಜೀವನ ಮಾಡ.
ಹಾ, ಹ್ಞೂ.
ಇವ್ರಿಗೆ ಹಿಂಗ್ ಮಾಡತ್ತೇನ, ನಾಳೆ ನನಗೂ ಇವ್ರ ಅಣ್ಣ ತಂಗಿ ಒಂದಾಗಿ ನನ್ನ ಹೊರಗೆ ಹಾಕಿರಂದ್ರ ನಾಳೆ ನನ್ನ ತವ್ರ ಮನ್ಯಾಗೂ ಹಿಂಗ ಆದಿತ್ಲ.
ನಡೀತಾ. ತಂಗಿ, ಗಂಡ ಹೆಂಡತಿ ಜೀವನದ್ರ ಕೆಟ್ಟ ಬರೋ ಸುಖಾನ ಬರೋ. ಏನ ಇನ್ನು ಅವನು ಚಲೋ ತಂಗಿ ನೋಡ್ತಾನ, ಇನ್ನೂ ಚಲೋ ತಂಗಿ ಅವ್ನು ನೋಡ್ಕೋತಗು. ಏನಾರು ಸಮಸ್ಯೆ ಬಂದ್ರೆ ನನಗೆ ಇದು ಮಾಡು. ಏನ ಈ ಯಾಕಪ್ಪ ಅದಕ್ಕಿದ್ರೆ ಈ ವಿಡಿಯೋ ವ್ಯತ್ಯಾಸ ಏನತ್ಲೆ, ಗಂಡ ಹೆಂಡ್ರ ಬಗ್ಗೆ ಏನೋ ಕಷ್ಟ ಬಂದ್ರು ಸಹಿತ ಮಂದಿ ತಿಳ್ಕೊಂಡು ನಡಿಲಿ ಅಂತ ಈ ವಿಡಿಯೋ ಮಾಡಿದ್ವು. ಇಬ್ಬರು ಕೈ ಹಾಕಿ ಚಲೋ ತಂಗಿ ಜೀವನ ಮಾಡ್ಕೊಂಡ ಅವ್ರು ಏನೈತೆ ಚಲೋ ತಂಗಿ ಇರ್ರಿ. ಏನ ಚಿಂತೆ ಮಾಡಬೇಡ್ರಿ.